ವಿಧಾನ ಪರಿಷತ್ ಚುನಾವಣಾ ಪ್ರಚಾರದ ಭಾಗವಾಗಿ ರಾಜ್ಯದ ಪ್ರವಾಸದಲ್ಲಿರುವ ಬಿಜೆಪಿ ಹಿರಿಯ ನಾಯಕ ಸಿ.ಟಿ ರವಿ ಅವರು ಇಂದು ದಾವಣಗೆರೆಯಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದ್ದಾರೆ. ಆರ್‌ಎಸ್‌ಎಸ್ ನಿರ್ಬಂಧ ಕುರಿತು ಪ್ರತಿಕ್ರಿಯೆ ನೀಡಿದ ಅವರು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವು ಪರಂಪರೆಯ ಶ್ರೇಷ್ಠ ವ್ಯಕ್ತಿಗಳಿಂದ ಪ್ರೇರಣೆಯನ್ನ ಪಡೆದು ಉತ್ತಮ ಸಮಾಜ ನಿರ್ಮಾಣದ ಕಾರ್ಯವನ್ನ ನಿರ್ವಹಿಸ್ತಾ ಇದೆ. ರಾಷ್ಟ್ರ ಎನ್ನುವುದು ಕೇವಲ ಜಮೀನಿನ ತುಂಡಲ್ಲ, ಅದು ರಾಷ್ಟ್ರ ಭಾವನೆ ಮತ್ತು ಸಂಸ್ಕೃತಿಯ ಪ್ರತಿರೂಪ ಎಂದು ಹೇಳಿದ್ದಾರೆ. ಕಾಂಗ್ರೆಸ್ ನಾಯಕರ ಟೀಕೆಗಳಿಗೆ ತೀವ್ರವಾಗಿ ಪ್ರತಿಕ್ರಿಯಿಸಿದ ಸಿ.ಟಿ ರವಿ ಅವರು, ಕಾಂಗ್ರೆಸ್ನ ಕೆಲವರು ಪೂರ್ವಾಗ್ರಹ ಪೀಡಿತರು, ಅವರಿಗೆ ಉತ್ತರ ನೀಡುವ ಅಗತ್ಯವಿಲ್ಲ. ಪ್ರಜಾಪ್ರಭುತ್ವವನ್ನ ಜೈಲಿಗೆ ಹಾಕಿದ್ದು ಕಾಂಗ್ರೆಸ್ ಪಕ್ಷವೇ. ಹತ್ತೊಂಬತ್ತು ನೂರ ಎಪ್ಪತ್ತೈದರ ತುರ್ತು ಪರಿಸ್ಥಿತಿಯಲ್ಲಿ ಸಂವಿಧಾನವನ್ನೇ ಐಸಿಯುಗೆ ಕಳುಹಿಸಿದ್ರು, ಆದರೆ ಅದನ್ನ ಶಾಶ್ವತವಾಗಿ ಅಲ್ಲಿ ಇರಿಸಲು ಸಾಧ್ಯವಾಗಲಿಲ್ಲ ಎಂದು ವ್ಯಂಗ್ಯವಾಡಿದ್ದಾರೆ. ಸಂಘದ ಕಾರ್ಯಪದ್ಧತಿಯ ಕುರಿತು ಮಾತನಾಡಿ, ಸಂಘವು ವ್ಯಕ್ತಿ ನಿರ್ಮಾಣದ ಮೂಲಕ ಸಮಾಜ ನಿರ್ಮಾಣದ ದಿಟ್ಟ ಕಾರ್ಯವನ್ನ ಮಾಡ್ತಾ ಇದೆ ಎಂದು ಹೇಳಿದ್ದಾರೆ. ಮುಖ್ಯಮಂತ್ರಿಯ ಬದಲಾವಣೆ ಕುರಿತಾಗಿ ಪ್ರತಿಕ್ರಿಯಿಸಿದ ಅವರು, ಪ್ರಜಾಪ್ರಭುತ್ವದ ಪ್ರಜೆಗಳೇ ಮಾಲೀಕರು, ಮುಂದಿನ ದಿನಗಳಲ್ಲಿ ಪ್ರಜೆಗಳೇ ತೀರ್ಮಾನ ಮಾಡ್ತಾರೆ ಎಂದು ಸ್ಪಷ್ಟನೆಯನ್ನ ನೀಡಿದ್ದಾರೆ. ದಾವಣಗೆರೆಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಅನೇಕ ಬಿಜೆಪಿ ನಾಯಕರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು. Bureau reporter Devaraj K Nellihanklu, Prajapower T V, Davanagere.
ಜಾಗ ಇಲ್ಲದಂತೆ ನಾವು ಸಮಾಜ ನಿರ್ಮಾಣ ಮಾಡಬೇಕು ಅನ್ನೋದು ಮತ್ತು ಪರಂಪರೆಯ ಶ್ರೇಷ್ಠ ವ್ಯಕ್ತಿಗಳನ್ನು ಆಧರಿಸಿ ಅವರಿಂದ ಪ್ರೇರಣೆಯನ್ನು ಪಡೆಯೋದು. ಈಗ ನಮ್ಮ ಇತಿಹಾಸದಲ್ಲಿ ಆಗೋಗಿರ್ತಕ್ಕಂಥ ಶ್ರೇಷ್ಠ ವ್ಯಕ್ತಿಗಳು ಯಾರ್ಯಾರು ಶ್ರೇಷ್ಠ ವ್ಯಕ್ತಿಗಳು ಅಂತ ಆಗೋಗಿದ್ದಾರೆ ಅವರ ಪ್ರೇರಣೆಯನ್ನು ಪಡೆಯೋದು. ಇದನ್ನು ನಿರ್ಬಂಧಿಸಿದರೆ ರಾಷ್ಟ್ರ ಅನ್ನೋದು ಎಲ್ಲಿ ಉಳಿಯುತ್ತೆ? ರಾಷ್ಟ್ರ ಅನ್ನೋದು ಜಮೀನಿನ ತುಂಡು ಅಲ್ಲ, ಅದರ ಹಿಂದ್ಗಡೆ ಒಂದು ರಾಷ್ಟ್ರೀಯ ಭಾವನೆ ಇರಬೇಕಾಗತ್ತೆ. ಆ ರಾಷ್ಟ್ರೀಯ ಭಾವನೆಯನ್ನು ಬೆಳೆಸೋ ಕೆಲಸ ಸಂಘ ಮಾಡುತ್ತೆ. ರಾಷ್ಟ್ರೀಯ ಭಾವನೆ ಇಲ್ಲದೆ ಇದ್ರೆ ಏನಾಗತ್ತೆ? ಹಾಗಾಗಿ ಅದನ್ನು ಯಾರೂ ನಿಯಂತ್ರಿಸೋದಕ್ಕೆ ಆಗಲ್ಲ. ಕೆಲವರಿಗೆ ತಪ್ಪಭಿಪ್ರಾಯ ಇದೆ, ಅವರ ತಪ್ಪಭಿಪ್ರಾಯವನ್ನು ಸಮಾಜಕ್ಕೆ ಯಾವ ರೀತಿ ಕೊಡುಗೆ ಕೊಡ್ತಾ ಇದೆ ಅನ್ನೋದನ್ನು ಹೇಳೋದ್ರ ಮೂಲಕ, ತಿಳಿಸೋದ್ರ ಮೂಲಕ ಅವರಿಗೂ ಮನವರಿಕೆ ಮಾಡ್ಕೊಳ್ಳೋ ಪ್ರಯತ್ನ ಮಾಡ್ತೀವಿ. ಆದರೆ ಪೂರ್ವಾಗ್ರಹ ಪೀಡಿತರಾಗಿರೋರಿಗೆ, ಪೂರ್ವದ್ವೇಷ ಇಟ್ಕೊಂಡಿರೋರನ್ನ ಬದಲಾಯಿಸೋಕ್ಕಾಗಲ್ಲ. ಹಾಗಾಗಿ ಅವ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳೋದ್ರಲ್ಲಿ, ಸಂಘ ತಲೆ ಕೆಡಿಸ್ಕೊಳ್ಳೋದ್ರೆ ತನ್ನ ಕೆಲಸ ತಾನು ಮಾಡ್ತಾ ಹೋಗುತ್ತೆ, ಮಾಡ್ತಾ ಹೋಗಿದೆ.
ಬ್ಯಾನ್ ಬ್ಯಾನ್ ಮಾಡೇ ಮಾಡ್ತೀವಿ ಅಂತ ಪ್ರಿಯಾಂಕ್ ಖರ್ಗೆ ಅವರು ಹೇಳಿದ್ದಾರೆ.
ಈಗ ಕಾಂಗ್ರೆಸ್ನವರು ಪ್ರಜಾಪ್ರಭುತ್ವವನ್ನೇ ಜೈಲಿಗೆ ಹಾಕಿದ್ರು. ತುರ್ತು ಪರಿಸ್ಥಿತಿ ಹೇರಿ ಪ್ರಜಾಪ್ರಭುತ್ವದ ಪರವಾಗಿ ಧ್ವನಿ ಹಾಕಿ ಧ್ವನಿ ಎತ್ತೋರ್ನ ಎಲ್ಲರನ್ನೂ ಜೈಲಿಗೆ ಹಾಕಿದ್ರು. ಸಂವಿಧಾನವನ್ನೇ I C U ಅಲ್ಲಿ ಇಟ್ಟಿದ್ರು.
ಆದರೆ ಶಾಶ್ವತವಾಗಿ I C U ಇಡೋಕ್ಕಾಯ್ತಾ? ಆಗಲಿಲ್ಲ. ಹಾಗಾಗಿ ಆ ಒಂದು ಹಳೆ ಚಾಳಿ ಆಗಾಗ ಆಗಾಗ ಮರುಕಳಿಸ್ತಾ ಇರ್ಬೋದು. ಕೆಲವರಿಗೆ ಅಮಾವಾಸ್ಯೆಗೆ ಬಂದಾಗ, ಹುಣ್ಣಿಮೆ ಬಂದಾಗ ಸ್ವಲ್ಪ ಕೆದರುತ್ತಂತೆ, ಹಾಗೆ ಕೆಲವರಿಗೆ ಅನಿಸ್ಬೋದು. ಆದರೆ ಪರ್ಮನೆಂಟಾಗಿ ಇದು ಯಾವುದನ್ನು ಮಾಡೋಕ್ಕಾಗಲ್ಲ, ಭಾಳ ಸ್ಪಷ್ಟ ಇದೆ. ಹಾಗಾಗಿ ಅದ್ರ ಬಗ್ಗೆ ಏನು ಚಿಂತೆ ಮಾಡೋಕ್ಕೇನು ಹೋಗಲ್ಲ. ಸಂಘ ತನ್ನ ಕೆಲಸ ತಾನು ಮಾಡ್ತಾ ಹೋಗುತ್ತೆ. ಸಂಘದ ಕೆಲಸ ವ್ಯಕ್ತಿ ನಿರ್ಮಾಣ ಮಾಡೋದು, ವ್ಯಕ್ತಿಯ ಮೂಲಕ ರಾಷ್ಟ್ರ ನಿರ್ಮಾಣ ಮಾಡೋದು, ಅದು ಕೆಲಸ ಅದು ಮಾಡ್ತಾ ಹೋಗುತ್ತೆ.
ಅಲ್ಲ, ಇವಾಗ ಕಾಂಗ್ರೆಸ್ ಅಲ್ಲಿ ಸಿಎಂ ಕುರ್ಚಿಗೋಸ್ಕರ ಸಾಕಷ್ಟು ಹೊಡೆದಾಟ ಆಗ್ತಾ ಇದೆ. ಉತ್ತರಾಧಿಕಾರನ ಕೂಡ ನೇಮಕ ಮಾಡಿದ್ದಾರೆ ಆಲ್ರೆಡಿ ಯತೀಂದ್ರ ಸಿದ್ದರಾಮಯ್ಯ ಅವರು ಅಂತಂದಾಗ.
ಪ್ರಜಾಪ್ರಭುತ್ವದಲ್ಲಿ ನಮ್ಮ ಮಾಲೀಕರು ಪ್ರಜೆಗಳು, ಅವರು ನಮ್ಮ ಉತ್ತರಾಧಿಕಾರಿ ಯಾರಾಗಬೇಕು ಅಂತ ಅವರು ನಿರ್ಣಯ ಮಾಡ್ತಾರೆ. ಪ್ರಜಾಪ್ರಭುತ್ವದಲ್ಲಿ ನಾವು ನಮ್ಮ ಅಪ್ಪನ ಆಸ್ತಿಯನ್ನ ಪಾಲ್ದಾರರಾಗ್ಬೋದು, ಆದರೆ ಪ್ರಜಾಪ್ರಭುತ್ವದಲ್ಲಿ ರಾಜಕೀಯ ವಾರಸುದಾರಿಕೆ ಅದು ಪ್ರಜೆಗಳು ಕೊಡಬೇಕು. ನೋಡೋಣ ಯಾರಿಗೆ ಕೊಡ್ತಾರೆ ಅಂತ. ಅವರು ಪ್ರಜೆಗಳು ಆಶೀರ್ವಾದ ಮಾಡಿದವರಿಗೆ ವಾರಸುದಾರಿಕೆ ಸಿಗುತ್ತೆ. ಉತ್ತರಾಧಿಕಾರಿ ಹೀಗೆ ಅಂಥೇಳಿ ಆಗುತ್ತಾ? ಆಗಲ್ಲ. ಹಾಗಾಗಿ ಸಿದ್ದರಾಮಯ್ಯನವರ ಆಸ್ತಿಗೆ ಉತ್ತರಾಧಿಕಾರಿ ಯತೀಂದ್ರ ಸಿದ್ದರಾಮಯ್ಯನವರು ಆಗ್ಬೋದು, ಅಥವಾ ಯಾರಿಗಾರು ದಾನನೂ ಕೊಡ್ಬೋದು ಸಿದ್ದರಾಮಯ್ಯನವರು. ರಾಜಕೀಯ ವಾರಸುದಾರಿಕೆ ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳು ಕೊಡಬೇಕು. ನೋಡೋಣ ಯಾರಿಗೆ ಕೊಡ್ತಾರೆ.